ಚಂದ ಜಗದಾಡಿ, ಬಹಳ ಚಂದ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಹೆಣ್ಣಂದ್ರ ಹೆಚ್ಚೈತಿ, ಗಂಡನತಕ್ಕಂಥ ಕಡಿಮೆ ಐತಿ ಅಂತಕ್ಕಂಥ ಮಾತವನ್ನ ಹೇಳಿ ಸರಜೋಡಿ ಹಾಡಿರ್ತಕ್ಕಂಥ ಆ ಕಲಾವಿದರ ಸಂಗಟ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ನಮ್ಮ ಕೆಸರೂರು ಗ್ರಾಮದ ನಮ್ಮ ಭೀಮಶಿ ಅನ್ನಾರ ಇವತ್ತಿನ ದಿವಸ ಮಾತಾಡ್ಲಿಕ್ಕೆ ಸಂಭಾಷಣೆ ಮಾಡ್ಲಿಕ್ಕೆ ಬಂದಾರ.
ಏನ್ ಮಾಡ್ಯಾರ? ಹೇಳಿ ಹೇಳಿ. ಹಾ, ಯಾರಿಪ್ಪ? ಹಾ ಹಾ ಹಾ, ಸಂಭಾಷಣೆಗಾರರಾಗಿ ಬಂದಾರ.
ಹೌದಲ್ಲ?
ಹೌದೌದು.
ಯಾಕಂತ ಕೇಳಿದ್ರ ಅಂತ ಗುರುಗಳಿಗೆ ಕೂಡ ನನ್ನ ಪರವಾಗಿ ನನ್ನ ಮ್ಯಾಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ನಮದೊಂದಿರ್ಲಿಪ್ಪ ದೊಡ್ಡ ಗುರುಗಳಿಗೆ ಸಾಣದೊಂದು ನಮಸ್ಕಾರ.
ಹೌದಲ್ಲ?
ಹಾ ಹಾ,
ಈಗಾಗಲೇ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಮಾತಾಡಿ ಹಾಡುವಂತ ಹುಡುಗಿಗೆ ಇದನ್ನೇ ಹಾಡಬೇಕು ಅಂತಕ್ಕಂಥ ಬೋಧನೆಯನ್ನ ಕೊಟ್ಟು ಅದನ್ನೇ ಹುಡುಗಿಗಿರ್ತಕ್ಕಂಥಕ್ಕೆ ಹಾಡಿ ಸುಮ್ಮನೆ ಕುಂತ ಬಿಟ್ಟಾರು.
ಮಾತಾಡಿ ಹೌದಾ? ಆ ಹಿಂದ ಮಾತಾಡಕೀಗ ನಮ್ಮಕ್ಕಿಗ ಒಂದು ಮಾತು ಹೇಳ್ಯಾರ ಅವ್ರು.
ಯಾರಪ್ಪ
ಆ ಗುರುಗಳ ಬಾಳ ವಾಗಾದ ತಂಗಿ ಅಂತ ಹೇಳ್ಯಾರ ಅವ್ರು.
ಏನ್ ಹೇಳ್ಯಾರು? ಹೆಂಗ?
ಹಾ ಹೌದಾ?
ಹೌದಲ್ಲ? ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತವನ್ನ ಹೇಳ್ಯಾರ ಸಿದ್ದಪ್ಪಣ್ಣ.
ಏನ್ ಹೇಳ್ಯಾರ ಬಸವಣ್ಣ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೇಳಿದ್ರು ಅವರು.
ಹಾ ಕೋತಿ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಂದ್ರ ನಾವು ನೀವು ಎಲ್ಲ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಭೂಮಿಯ ಮ್ಯಾಲ ಬದುಕಿದ್ರ ಒಂದು ಬೆಂಕಿ ತರ ಬಾಳಿ ಬದುಕಬೇಕಂತ ಹೇಳಿದ್ರು ಅವರು.
ಯಾಕ್ರಿಪ್ಪ? ಹಾ ಸುತ್ತ ಹಾಕಿ ಹಾಕಿ ಹಾ ಹಾ ಹೆಂಗ ಬರಕೈತ್ರಿಪ್ಪ ಬೆಂಕಿ?
ಬೆಂಕಿ ತನ್ನನ್ನ ತಾ ಸುಟ್ಕೊಂಡ್ರು ಸಹಿತ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಟ್ಟದ.
ಕೊಡ್ತದ ಕೊಡ್ತದ.
ಹಂಗ ಈ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು, ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರ್ಬೇಕು, ಹೇಳುವಂತ ಮಾತು ಯಾವತ್ತು ಸತ್ಯದ ಮಾತಾಗಿರ್ಬೇಕು.
ಹಾ ಕೂಡ ಹೌದಾ? ಹಿಡಿದಿರ್ಬೇಕ. ಹೌದಾ?
ಹೌದಲ್ಲ?
ಹೌದೌದು.
ಭೂಮಿಯ ಮ್ಯಾಲ ಬದುಕಬೇಕಾದ್ರ ಎಲ್ಲರಿಗೂ ರೊಕ್ಕ ಗಳಿಸ್ಲಾಕ ಬರ್ತದ, ಬಂಗಾರ ತಗೊಳ್ಳಕ ಬರ್ತದ,
ಹಾ ಹಾ, ಹೊಲ ತಗೊಳಕ ಬರ್ತದ, ಮಳಿ ತಗೊಳಕ ಬರ್ತದ.
ಹೊಲ ತಗೊಳಕ ಬರ್ತದ, ಮನಿ ತಗೊಳಕ ಬರ್ತದ. ಕರೆ ಇವತ್ತಿನ ದಿವಸ ನಾವು ಮುಂದೆ ಹೊಂಟು ಅಂದ್ರೆ ಹಿಂದ ನಾಲ್ಕು ಜನ ಮೊದಲು ಗಳಿಸ್ಬೇಕು.
ಹಾ ಹಾ, ಹೌದಾ?
ಹೌದಲ್ಲ?
ಕಡಿ ಸಂಸಾರ ತಕ ಹೊತ್ಕೊಂಡ್ ಹೋಗಾಕ ನಾಲ್ಕು ಮಂದ್ಯಾರ ಬೇಕ ಬೇಕಲ್ಲ.
ನಾಲ್ಕು ಮಂದಿಯರ ಬೇಕು. ಅದಕ್ಕೆ ಒಂದು ಮಾತು ಹೇಳ್ಯಾರ.
ಏನಂತ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಭೂಮಿಯ ಮ್ಯಾಲ ಬದುಕಬೇಕಾರ ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕು, ಜಗತ್ತಿನೊಳಗ ಪರೋಪಕಾರಿಯಾಗಿ ಬದುಕು, ಪರೋಪಕಾರಿಯಾಗಿ ಬದುಕು ಅಂತ ಹೇಳಿ ಎಂದ ಸೃಷ್ಟಿಕರ್ತ ಬ್ರಹ್ಮದೇವರಾಗಿರ್ತಕ್ಕಂಥವ ಒತ್ತಿ ಒತ್ತಿ ಈ ಮಾತವನ್ನು ಹೇಳ್ಯಾನ.
ಹಾ ಹಾ, ಹೌದೌದು ಹೇಳಿ. ಹೌದ್ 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 ಹೌದು.
ಹೌದಲ್ಲ?
ಹಾ, ಏನಾಗದ ಬಸವಣ್ಣ?
ಅದಕ್ಕೆ ಸಿದ್ದಪ್ಪಣ್ಣ ನಿನ್ನ ಲಕ್ಷ ಕಡಿಮೆ ಇಲ್ಲ, ಮೊದ್ಲೇ 40 ನಿಮಿಷ ಟೈಮ್ ಕೊಟ್ಟಾರಲ್ಲಿ.
ಎಲ್ಲಪ್ಪ ಲಕ್ಷ ಇಲ್ಲೇ ಇರ್ರಿ, ಲಕ್ಷ ಅಂತ ರೊಕ್ಕ ಇಲ್ಲಿ ಕೊಡಿ, ನಾನು ಬದಲ ಬರ್ತಾನೈತಿ.
ಹೌದಲ್ಲ?
ಹಾ ಹಾ,
ಅದಕ್ಕ ಯಾಕಂತ ಕೇಳಿದ್ರೆ ಕೆಣಕು ಮಟ್ಟ ಜಗಳಲ್ಲತ್ತ, ಉಳುಕು ಮಟ್ಟ ಬಸರಲ್ಲತ್ತ.
ಹೌದಾ?
ಯಾಕಂದ್ರ
ಹೌದು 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 ಹೌದು.
ಇಲ್ಲಿ ಎಲ್ಲಾರು ನಮ್ಮ ಅಣ್ಣನ ಬಳಗದವರು ಕೂಡ್ಯಾರ.
ಕುಡ್ಯಾರ ಕುಡ್ಯಾರ.
ಇವ್ರಿಗೆಲ್ಲಾ ಏನ್ ಬೇಕಾಗ್ಯದ?
ಏನ್ ಬೇಕಾಗೈತಿ?
ಅವ್ರಿಗೆ ಎಂತ ಮಾತುಗಳು ಬೇಕಾಗ್ಯಾವು, ಎಂತ ಹಾಡುಗಳು ಬೇಕಾಗ್ಯಾವ ಸಿದ್ದಪ್ಪಣ್ಣ.
ಎಂತ ಬೇಕಾಗ್ಯಾವ್ರಿಪ್ಪ?
ಇಬ್ಬರಿಗೂ ಇವತ್ತು ಒಂಟಮೂರಿ ಹುಡುಗಿಗೆ ಸುಲ್ತಾನ್ಪುರ್ ಹುಡುಗ ಯಾವಾಗ ಬೆಂಕಿ ಹತ್ತದತ್ ನೋಡಾಕ್ ಕೂತಾರ ಅವ್ರಿಲ್ಲಿ.
ಹೌದಾ?
ಹೌದಲ್ಲ?
ಹೌದೌದು.
ಬೆಂಕಿ ಹತ್ತದ ಕರೆ.
ಹಾ, ಬೆಂಕಿ ಹಚ್ಚವ್ರ ಕಾಶ್.
ಮುಂಜಾನೆ ಎದ್ದು ಹೊಳೆ ಮತ್ತ ನೀವು ಕಾಸ್ಕೊಂಡ ಹೊಳೆ ಅದನ್ನ ಆರ್ಸ್ಕೋಬೇಕ್ ಮತ್ತ.
ಹಾ ಹಾ, ಅದಂಗ ಆತ ಹಂಗ ಬಿಟ್ಟು ಹೋದಿರಿ.
ಹೌದಲ್ಲ? ಹಾ, ಯಾಕಂದ್ರ ಹಾ, ಅದಕ್ಕ ಬೆಂಕಿ ಹಚ್ಚುದ ಹಸ್ತಿರ್ ಕರೆ ಮುಂಜಾನೆ ಎದ್ದು ಆರ್ಸಿ ಹೋಗ್ರಟ್ಟೆ.
ಮತ್ ಬೇರೆ ಕಡೆ ಹತ್ತೈತಿ ಅದ. ಹೌದೌದೌದು.
ಹೌದಲ್ಲ?
ಹಾ,
ಅದಕ್ಕೆ ಯಾಕದಕ್ಕೆ ನೀವು ಕೂಗ್ ಹೊಡೆದ್ರಪ್ಪ ಅಂತ ನಮಗೂ ಹಾಡ್ಲಕ್ ಹುಮ್ಮಸ್ಸು ಬರ್ತದ.
ಬರ್ತದ ಬರ್ತದ.
ಹೌದಲ್ಲ?
ಹಾ
ಈಗ ನೋಡ, ನಮ್ಮ ಅಣ್ಣಗಳು ಕೂಗ್ ಹೊಡ್ಯಾತಾರಂದ್ರ, ನಮ್ಮ ಅಣ್ಣಗಳು ಕೂಗ್ ಹೊಡ್ಯಾಕತ್ತಾರಂದ್ರ ಅವಾಗಳು ಹೊಡ್ಯಾಕ ಬರ್ತೈತೇನು?
ಹಾ, ಹಂಗ್ಯಾಂಗ ಬರ್ತೈತಿ? ನಮ್ಮ ಬೋಗಳು ಹೆಂಗ್ ಕೂತಾರ ನೋಡ್ಲ.
ಅದಕ್ಕೆ ಯಾಕ ನಮ್ಮಪ್ಪ ಹಾಡುವಾಗ ಗಂಡ ಮಕ್ಕಳು ಕೂಗ್ ಹೊಡೆದಾರ, ನಾ ಹಾಡಕತ್ತನು ನಮ್ಮ ಅಪ್ಪಗಳು ಕೂಗ್ ಹೊಡ್ಯಾತಾರ.
ಹಾ ಹಾ, ಯಾಕ್ರಿಪ್ಪ? ಹಾ, ಹೊಡೆದಾರ ಜಾಡ್ಸ.
ಒಂಟಮುರಿ ಹುಡುಗಿನ ಏನ್ ಕೇಳೋದೈತಿ?
ಏನ್ ಕೇಳಂದಿ?
ಒಟ್ಟೆ ನಾ ಹಾಡಕತ್ತನು ನಮ್ಮ ಅಪ್ಪಗಳು ನಮ್ಮ ಅಣ್ಣಗಳು ಕೂಗ್ ಹೊಡ್ಲತ್ತಾರ.
ಹೌದಾ?
ಮುಂದಿನ ಪಾಳಕ್ ನೀ ಹಾಡ್ಬೇಕಾರ ಇವ್ರು ಸುಮ್ಮ ಕುಂಡ್ರಬೇಕು, ಅವ್ರ ಎದ್ದು ಕೂಗ್ ಹೊಡೆದಿರ್ಬೇಕ.
ಆಗಲಿ ಹಾಡ್ಬೇಕ.
ಅಂದ್ರ ಕರೆ ಕರೆ ಹಾಡ್ಕಿ ಮತ್ತ ನೀ ಎಲ್ಲಾರ ನಮ್ಮ ಅಪ್ಪಗಳು ಕೂಗ್ ಹೊಡಿತಾರತ್ ಬಾತ್ ಹೇಳಿ.
ಹಾ ಹಾ, ಯಾಕ್ರಿಪ್ಪ?
ಯಾಕಂದ್ರ 10 ಈ ಹುಡುಗಿ ಸಂಗಾಟ ಹಾಡ್ಕೆ ಮಾಡ್ಲಕತ್ 10 ವರ್ಷ ಆತು.
ಹೌದೌದೌದು.
ಹೌದಲ್ಲ?
ಹಾ ಹಾ, ಹೆಂಗ
ಹುಡುಗಿ ಹಾಡ್ತಾಳ, ಏನ್ ಹಾಡ್ತಾರ 10 ವರ್ಷ ಆತು ಇವನೇ ಹಾಡ್ಲತ್ತಾರ ಅವ್ರು.
ಹಿಂಗ್ಯಾಕ್ ಮಾಡ್ತೀರಿ?
ಆ ಹುಡುಗಿಗೆ ಒಂದು ಮಾತು ಹೇಳುದ, ಮೊನ್ನೆ ಬಿರ್ನಾಳ ಗ್ರಾಮಕ್ಕ ಹುಡುಗಿಗೆ ಕಾರ್ಯಕ್ರಮ ಕರೆಸಿದ್ರು.
ಏನತ್ತ? ಹಾ,
ಹುಡುಗಿದ ಕಂಠ ನೋಡಿ ಹೊಳೆ ಮಾತು ಗಣಪನ ಜಾತ್ರೆ ಕರ್ಸಾರ.
ಕಂಠ ಕಂಠ ಅಂದ್ರೆ ಏನ?
ಹಾ,
ಧ್ವನಿ.
ಧ್ವನಿ ನೋಡಿ, ಹುಡುಗಿ ಧ್ವನಿ ನೋಡಿ ಇವತ್ತು ಹೊಳೆ ಹುಡುಗಿನ ಕರೆಸ್ಯಾರ.
ಹಾ, ಹೌದಾ?
ಕರೆಸ್ಯಾರ ಕರೆ.
ಕರೆ
ನೀ ಏನ್ ಮಾಡ್ಬೇಕಾಗ್ಯದ ಇವತ್ತ?
ಏನ?
ಅಲ್ಲಿ ಯಾ ಜಾತ್ರೆ ಒಳಗ ಏನ್ ಹಾಡಿದ್ ನೋಡು, ಅದನ್ನ ಬಿಟ್ಟು ಹೊಸ ಹೊಸ ಹಾಡ್ಬೇಕು ಇವತ್.
ಹಾ ಹಾ ಹಾ,
ನೀ ಎಲ್ಲಾರ ಬಂದ್ ಮತ್ತ ಅದನ್ನೇ ಹೊಳೆ ಹೊಳೆ ಹಾಡುವಂಗಿಲ್ಲ.
ಹಂಗ ಮಾಡ್ಬ್ಯಾಡ.
ಹೌದಲ್ಲ?
ಹೌದೌದು.
ಅದನ್ನೇ ಹೊಳೆ ಹೊಳೆ ಹಾಡುವಂಗಿಲ್ಲ.
ಹಾ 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 ಹಾ
ಯಾವ್ದು ಹಾಡ್ತಿ ಹಾಡು, ಅಲ್ಲಿ ಜಾತ್ರೆ ಒಳಗ ಹಾಡಿದ್ ಇಲ್ಲಿ ಹಾಡುವಂಗಿಲ್ಲ. ಮತ್ತ ನಾ 10 ವರ್ಷ ಆತ್ ನೋಡತ್ತ ನಿನ್ನ.
ಹಾ, ಇದ ಪದಾನೆಲ್ಲ ಹಾಡ್ತೀರಿ, ಇವತ್ತು ಆಟಿಲ್ಲ ಹಾಡ್ತೀರಿ,
ಏನ್ ಹಾಡ್ತಿ ಬರೀ ಇದನ್ನೇ ಹಾಡ್ತಿ.
ಹಿಂಗ ಯಾಕೆ ಮಾಡ್ತೀರಿ? ಏ ಹಾ, ಓ ಬಸವಣ್ಣ.
ಹೌದಲ್ಲ? ಅದಕ್ಕೆ ಸಿದ್ದಪ್ಪಣ್ಣ ಯಾಕಂತ ಕೇಳಿದ್ರ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಮಾತಾಡಿ ಹೋಗ್ಯಾರ.
ಹಾ, ಏನ್ ಮಾತಾಡ್ಯಾರು?
ಕೆಲವೊಂದು ಮಾತುಗಳನ್ನ ಗುರುಗಳು ಹೇಳ್ಯಾರ.
ಏನ್ ಹೇಳ್ಯಾರು?
ಇವತ್ತಿನ ದಿವಸ ಪ್ರಥಮದಲ್ಲಿ ಬಂದು ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು.
ಏನಂತ?
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಅವನ ಪೂಜೆ ಮಾಡ್ಕೊಂಡು ಅವ್ರ ವಿಘ್ನವನ್ನ ಬಯಲು ಮಾಡಿದ.
ಹಾ, ಮಾಡಿದ.
ಇವತ್ತು ಅವನಿಗೆ 5 ನಾಮಗಳ ಬಂದು ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಿದವ ಯಾರಪ್ಪ ಅಂತಂದ್ರ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಹಾ, ಯಾರಿಪ್ಪ? ವಿನಾಯಕ.
ಯಾವುದೇ ಒಂದು ಜಾತಿ ಇರ್ಲಿ, ಧರ್ಮ ಇರ್ಲಿ, ಕುಲ ಇರ್ಲಿ, ಡೋಲಿನ ಹಾಡಿಕೆ ನಡ್ಲಿ, ಭಜನಾ ನಡ್ಲಿ, ಗೀಗಿ ಪದ ನಡ್ಲಿ, ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಗಣಪತಿ ಆಗ್ಯಾನ.
ಹಾ ಹಾ, ಯಾರ? ಆಗ್ಯಾನ ಆಗಲ್ಲ.
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಇವತ್ತಿನ ದಿವಸ ನಾ ಸ್ತೋತ್ರ ಮಾಡ್ಕೊಂಡಿನಿ.
ಹೌದೌದೌದು.
ಹೌದಲ್ಲ?
ಹಾ.
ಆಚ ಕಡೆ ಗುರುಗಳಾಗಿರ್ತಕ್ಕಂಥವ್ರು ಬಂದು ಒಂದ್ ಮಾತು ಹೇಳಿದ್ರೆ ನೀವೆಲ್ಲಾರು ದೈವದರ ವಿಚಾರ ಇಟ್ಟು ಕೇಳ್ರಿ.
ಏನ್ ಮಾಡ್ಯಾರು? ಏನ್ ಹೇಳ್ಯಾರು?
ಕೂಗು ಹೊಡಿಯುವಾಗ ಕೂಗು ಹೊಡಿ ಶಬ್ದ ಮಾತುಗಳ ಬ್ಯಾರೆ ಇರ್ತಾವ.
ಹಾ.
ಹೌದಲ್ಲ?
ವಿಷಯ ಹೇಳುವಾಗ ಮಾತ್ರ
ಆ ಮಾತುಗಳ ಬ್ಯಾರೆ ಇರ್ತಾವ ಮತ್ತ.
ಹೌದೌದೌದು.
ಹೌದಲ್ಲ?
ಹಾ.
ಯಾಕಂತ ಕೇಳ ಸಿದ್ದಪ್ಪನ, ಅವರನ್ನ ಮಾತು ಹೇಳಿದ್ರ ಅವರು.
ಯಾಕೆ ಬಸವಣ್ಣ? ಏನ್ ಹೇಳ್ಯಾರು?
ಇವತ್ತಿನ ದಿವಸ ಈ ಗಣಪತಿ ಏನ್ ಬರ್ಲಾಕತ್ತ ನೋಡಿ, ಸದ್ಯಕ್ಕ ಚತುರ್ಥಿ ದಿವಸ.
ಹಾ ಹಾ.
ಆ ಗಣಪತಿ ನಮ್ಮ ಅವ್ವನ ಮಗ ಅದಾನು, ನಿಮ್ಮ ಅಪ್ಪನ ಮಗ ಅಲ್ಲ ಅಂತ ಹೇಳಿ ಆ ಇವತ್ತಿನ ದಿವಸ ಅದನ್ನೇ ಪದ ಹಾಡು ಅಂತ ಹೇಳಿ ಒಂಟಮೂರಿ ಹುಡುಗಿಗೆ ನಮ್ಮ ಕೆಸರೂರು ಭೀಮಸಿ ಅಣ್ಣ ಏನ್ ಮಾಡ್ರಪ್ಪ ಅಂತಂದ್ರ ಬೋಧನೆ ಕೊಟ್ರು, ಅದೇ ಪದ ಅವ್ರು ಹಾಡಿದ್ರು.
ಹಾ. ಹೇಳಿ. ಹೇಳಿ. ಹಾ. ಹಾ, ಭೀಮ್ಸಿ ಅಲ್ಲ ಅನ್ಬ್ಯಾಡ್ರಿ. ಭೀಮ್ಸಿ ಅಕ್ಕ ಅನ್ರಿ, ಆಕಿಗೆ ನಿಮ್ಮವ್ರ ನಮ್ಮವ್ರ ಅನ್ರಿ.
ಯಾಕ ಅಕ್ಕ ಮಗಳನ್ನ ಕೊಟ್ಟಳ ಅಂದನು?
ಹಾ.
ಹೌದಿಲ್ಲ?
ಅಕ್ಕ ನನಗೊಂದು ಕೊಟ್ಟಾಳ, ಎರಿ ಹೊಲ್ದಾಗ ಕುಣಿಸ್ರ ಕಾಣದಂತ ಅದ.
ಅದಕ್ಕೆ ಬರ್ದಾರ.
ಹಾ.
ಎಂತದ ಕೊಟ್ಟರು?
ನೋಡ್ಲ ಹೆಂಗ ಎರಿ ಹೊಲ್ದಾಗ ನೀವು ಕುಂದ್ರಸ ಕಾಣೋದಿಲ್ಲ ನೋಡ್ದ.
ಹೆಂಗ?
ಕಾಲ ಮುಂದೆ ಹೆಂಗ್ ಬಿಟ್ಟಾರ? ಏಯ್ ಕಾಲ್ ತೆಗಿಯವನ.
ಸಿದ್ದಪ್ಪನ.
ಓ ಬಸವಣ್ಣ.
ಯಾಕಂದ್ರ ಹೇಳಿದ್ರ ಅವ್ರ ಮಾತ.
ಹಾ. ಏನಂತ?
ಪಾರ್ವತ ದೇವಿ ಮೈಯಾಗಿನ ಮಣ್ಣ ತೆಗೆದಳು, ಒಂದು ಗೊಂಬೆ ತಯಾರು ಮಾಡಿದಳು, ಕೈಕಾಲ ಮೋತಿ ಮುಖ ಎಲ್ಲಾ ಮಾಡಿದಳು, ಅದಕ್ಕ ಜೀವಕಾಳವನ್ನು ತುಂಬಿದಳು, ಅವನ ಬಾಗಲ ಕಾಯಕ ಹಚ್ಚಿದಳು,
ತಗೊಳು. ಹಾ ಹಾ. ಮಾಡಿದಳು. ಹಾ. ಕೈಯಾಗ ಒಂದು ಕೋಲು ಕೊಟ್ಟು
ಕೈಯಾಗ ಒಂದು ಕೋಲ ಕೊಟ್ಟಳು.
ಹಾ ಹಾ.
ಪರಮಾತ್ಮ ಬಂದ ಕೈ ಒಳಗಿರ್ತಕ್ಕಂತ ತ್ರಿಶೂಲವನ್ನು ತೆಗೆದುಕೊಂಡು ಪಾರ್ವತ ದೇವಿಯನ ಮೈಯಾಗಿನ ಮಣ್ಣು ತೆಗೆದು ಕುಮಾರನ ತಯಾರು ಮಾಡಿದ ಮಂಗಳಮೂರ್ತಿ.
ಏನ್ ಮಾಡಿದತ್ತ? ಹಾ ಹಾ. ಹಾ.
ಅವನ ರುಂಡ ಹೊಡೆದ ಪರಮಾತ್ಮ ಅಂತ ಹೇಳಿದ್ರು ಅವ್ರು.
ಹೌದೌದೌದೌದು.
ಹೌದಲ್ಲ?
ಹಾ.
ಇಲ್ಲೇ ಅವನ ಮಾತು ಕೇಳ್ತಾನ ನಿಮ್ಮನ್ನ.
ಅಲ್ಲೇ ಕೇಳಲೆ.
ಹೊಳ್ಳಿ ಇದ್ರ ಮುಂದ್ ವಿಷಯ ಮಾತಾಡ್ರಿ ನೀವು.
ಏನಂತ?
ಇವತ್ತು ಅಲ್ಲಿ ಯಾರ ಕುಮಾರನ ರುಂಡ ಹೋಯ್ತು, ಆನೆ ರುಂಡ ತಂದು ಏನಪ್ಪಾ ಅಂತ ಕೇಳಿದ್ರ ಅಲ್ಲಿ ಸತ್ತ ಬಿದ್ದಿರ್ತಕ್ಕಂತ ಕುಮಾರನ ದಡಕ್ಕ ಹಚ್ಚಿದ್ರು.
ಹೋಯ್ತು. ಏನ್ ಮಾಡ್ಯಾರತ್ತ? ಹಾ.
ಅದೇ ಗಣಪತಿ ಈಗ ಸದ್ಯಕ್ಕ ಪೂಜೆ ಕತ್ತಿ ಗಣಪತಿ ಲಗ್ನ ಆಯ್ತು.
ಹಾ.
ಗಣಪತಿಗೆ ಲಗ್ನ ಆಯ್ತು.
ಹಾ.
ಸಿದ್ಧಿ ಬುದ್ಧಿ ಅನ್ನತಕ್ಕಂತ ಹೆಂಡ್ರ, ಶುಭ ಲಾಭ ಅಂತಕ್ಕಂತ ಮಕ್ಕಳು ಹುಟ್ಟಿದ್ರು.
ಹುಟ್ಟಿದ್ರು.
ಅಲ್ಲಿ ಇಲಿ ಅನ್ನತಕ್ಕಂತ ವಾಹನ ಆಯ್ತು.
ಹಾ ಹಾ.
ನಮ್ಮ ಭೂದೇವಿ ಆಗಿರ್ತಕ್ಕಂತಕಿ ಇಲಿ ವಾಹನ ಗಣೇಶಗ ಕೊಟ್ರು ಅಂತ ಹೇಳಿದ್ರ ಅವ್ರು.
ಹಾ. ಹೌದೌದೌದೌದು.
ಹೌದಿಲ್ಲ?
ಹಾ.
ಅವರಿಗೆ ಕೆಲವೊಂದು ಮಾತುಗಳನ್ನ ಹೇಳೋದೈತಿ ಗುರುಗಳಿಗೆ.
ಏನ್ ಹೇಳೋದೈತಿ?
ನೋಡ್ರಿ, ನಿಮ್ಮವ್ವ ಪಾರ್ವತದೇವಿ ಮೈಯಾಗಿನ ಮಣ್ಣ ತೆಗೆದು ಗೊಂಬೆ ತಯಾರು ಮಾಡಿದ್ದು ಖರೆ ಅದ.
ಹಾ. ಆಯ್ತಾಯ್ತ.
ಹೌದಿಲ್ಲ?
ಹಾ.
ಪುರಾಣದೊಳಗ ಬರೆದಿಟ್ಟಾರ ಇತಿಹಾಸ.
ಹಾ ಹಾ.
ಮೈಯಾಗಿನ ಮಣ್ಣ ತೆಗೆದ ಗೊಂಬೆ ತಯಾರು ಮಾಡ್ಯಾಳ.
ಮಾಡ್ಯಾಳ ಮಾಡ್ಯಾಳ.
ಆದರ ಜೀವಕಾಲ ತುಂಬಾಕ ನಿಮ್ಮವ್ಗ ನೀಗಿಲ್ಲ.
ಹೌದಾ?
ಹೌದಲ್ಲ?
ಹಾ.
ಜೀವಕಾಲ ತುಂಬಾಕ ನಿಮ್ಮವ್ವ ಪಾರ್ವತಿಗೆ ನೀಗಿಲ್ಲ.
ಲೇಗಿಲ್ಲ ಲೇಗಿಲ್ಲ.
ಪರಮಾತ್ಮ ಬಂದು ಜೀವಕಾಲ ತುಂಬಿದಾಗ ಅವಾಗ ಅವ ಕುಮಾರ ಆಗ್ಯಾನ.
ಏನಾಗೈತಿ? ಹಾ.
ಹೌದಲ್ಲ?
ಆ ಕುಮಾರ ಕೈಯಾಗ ಕೋಲ ಕೊಟ್ಟ ಬಾಗಲ ಕೈಯಾಗ ಹಚ್ಚಾಳು.
ಹಚ್ಚಾಳು.
ಪರಮಾತ್ಮ ಶಿಕಾರಿ ಆಡ್ಲಿಕ್ಕೆ ಹೋಗಿದ್ದ.
ಹೋಗಿದ್ದ.
ಹೊಳ್ಳಿ ಮುಗಿಸ್ಕೊಂಡು ಮನೆ ಬಾಗಿಲ ಮುಂದೆ ನಿಲ್ಲುದ್ರೊಳಗ ಮಗ ಆಗಿರ್ತಕ್ಕಂಥವ ಬಾಗಿಲ ಮುಂದೆ ನಿಂತಿದ್ದ.
ಏನಾಗೈತಿ?
ಅವಾಗ ಪರಮಾತ್ಮ ಆಗಿರ್ತಕ್ಕಂಥವ ಮತ್ತು ತನ್ನ ಯಾರು ಕುಮಾರಗ ಏನಪ್ಪಾ ಅಂತ ಕೇಳಿದ ವಾಕ್ವಾದ ಹತ್ತಿತ್ತು.
ಯಾರ ಕುಮಾರಗ ಹತ್ತು.
ಅವಾಗ ಪರಮಾತ್ಮ ಆಗಿರ್ತಕ್ಕಂಥ ರುಂಡವನ್ನ ಕತ್ತರಿಸಿ ಬಿಟ್ಟ.
ಛೇದನ ಮಾಡಿದ.
ಹೌದಲ್ಲ? ಅವಾಗ ನಿಮ್ಮ ಅವ್ವ ತಯಾರು ಮಾಡಿರ್ತಕ್ಕಂತ ಮಗನ ಪ್ರಾಣ ಹಾರಿ ಹೋಗೈತಿ.
ಹೋಗೈತಿ.
ಅವಾಗನ ನಿಮ್ಮ ಅವ್ವನ ಮಗನ ಕೂಣ ಹೋಗೈತಿ.
ಹಾ ಹಾ
ಅವಾಗ ನಿಮ್ಮ ಅವ್ವನ ಮಗನ ಕೂಣ ಹೋಗೈತಿ.
ಹೋಗೈತಿ ಹೋಗೈತಿ.
ನಮ್ಮಪ್ಪ ಪರಮಾತ್ಮ ಇಂದ್ರ ದೇವಗ ಆಜ್ಞೆ ಮಾಡ್ಯಾನ.
ಏನಂತ?
ಉತ್ತರ ದಿಕ್ಕಿನ ಕಡೆ ಹೋಗು. ಉತ್ತರ ದಿಕ್ಕಿಗೆ ಮುಖ ಮಾಡಿರ್ತಕ್ಕಂಥ ಪ್ರಪ್ರಥಮ ಯಾವುದೇ ಪ್ರಾಣಿ ಸಿಗಲಿ, ಆತ ರುಂಡವನ್ನ ಛೇದನ ಮಾಡ್ಕೊಂಡು ಬಾ ಅಂತೇಳಿ ಪರಮಾತ್ಮ ಇಂದ್ರಗ ಆಜ್ಞೆ ಮಾಡ್ಯಾನ.
ಯಾವ್ದು ಬೇಕಾ ಸಿಗಲಿ, ಮಾಡ್ಯಾರ ಮಾಡ್ಯಾರ.
ಇಂದ್ರ ಉತ್ತರ ದಿಕ್ಕಿಗೆ ಹೋಗ್ಯಾನ.
ಹೌದಾ?
ಪುಷ್ಪಭದ್ರಾ ನದಿಯ ಬಾಜುಕ.
ಹೌದಾ?
ಹೆಣ್ಣ ಆನೆ ಅಲ್ಲ, ತಲೆಯಾಗ ಎಚ್ಚರಿರ್ಲಿ ಗಂಡಾನೆ. ಹೌದಲ್ಲ?
ಇಲ್ಲಿ ಸೊಂಡಿ ಬಿಡಾಕತ್ತ ನೋಡು ಒಳಗ.
ಹೆಣ್ಣ ಆನೆ ಅಲ್ಲ, ಐರಾವತ್ ಅಂತಕ್ಕಂತ ಗಂಡಾನೆ ರುಂಡ ಕಡ್ಕೊಂಡು ತಂದು ಪರಮಾತ್ಮನ ಕೈ ಒಳಗ ಕೊಟ್ಟಾಗ ಆ ರುಂಡ ಹಚ್ಚದಕ್ಕೇನು ಪಾರ್ವತಿ ಹಚ್ಚಳು?
ತಂದು ಏನಾಗೈತಿ? ನಿಮ್ಮವ್ವ ಹಚ್ಚಾಳು.
ಜೌಕಾಳ ನಿಮ್ಮ ಅವ್ವ ತುಂಬ್ಯಾಳು?
ಮಾಡ್ಯಾಳು.
ಯಾರು ತುಂಬ್ಯಾರ ಜೌಕಾಳ?
ನಮ್ಮಪ್ಪ.
ಐರಾವತ್ ಅಂತಕ್ಕಂತ ಗಂಡಾನೆ ರುಂಡ ತಂದ ಪರಮಾತ್ಮನ ಕೈಯಾಗ ಕೊಟ್ಟಾಗ ಪರಮಾತ್ಮ ಆಗಿರ್ತಕ್ಕಂತ ಸತ್ತ ಬಿದ್ದಿರತಕ್ಕಂತ ಕುಮಾರನ ದಡಕ್ಕ ಐರಾವತ್ ಅಂತಕ್ಕಂತ ಗಂಡಾನೆ ರುಂಡ ಹಚ್ಚಿ ಜೀವಕಾಳ ತುಂಬ್ಯಾನ.
ಕೊಟ್ಟಾಗ ಹಚ್ಚಿ
ಜೀವಕಾಳವನ್ನ ತುಂಬಿ ಪರಮಾತ್ಮ ವರ ಕೊಟ್ಟಾನ.
ಏನಂತ?
ಪ್ರತಿ ವರ್ಷಕ್ಕೊಮ್ಮೆ ಬರ್ತಕ್ಕಂತ ಚತುರ್ಥಿಯ ದಿವಸ ನಿನ್ನ ಆಗಮನ ಆಗಬೇಕು.
ಆಗ್ಲೇ.
ಇವತ್ತು ಯಾವುದೇ ಒಂದು ಕಾರ್ಯ ಆರಂಭ ಆಗಬೇಕಾದ್ರೆ ಅಗ್ರ ಪೂಜೆಗೆ ನೀ ಅಧಿಕಾರಸ್ಥನಾಗು.
ಹೌದಾ?
ಯಾವುದೇ ಜಾತಿ ಮತ ಭೇದ ಇರ್ಲಾರ್ದೆ ಎಲ್ಲರ ಮನೆಯಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ನಿನ್ನ ದೀಪವಾಗಿ ಬೆಳಗಲಿ.
ಏನಾಗ್ಬೇಕ? ಬೆಳಗಲಿ.
ಇವತ್ತಿನ ದಿವಸ ಅಗ್ರ ಪೂಜೆಕ ನೀ ಅಧಿಕಾರಸ್ಥನಾಗುವತ್ತ ನಿಮ್ಮವ್ವಲ್ಲ ನಮ್ಮಪ್ಪ ವರ ಕೊಟ್ಟಾನ.
ಹೌದಾ?
ಈಗ ಸದ್ಯಕ್ಕ ನೋಡ, ನಮ್ಮ ಅಣ್ಣಗಳು ಎಲ್ಲಾರು ಇಲ್ಲಿ ರಾಮನಗರದಲ್ಲಿ ಗಣಪತಿ ತಂದಾರ.
ಹಾ, ಕುಡ್ಸ್ಯಾರ.
ಹೌದಲ್ಲ? ನಿಮ್ಮವ್ವ ಎಂತ ಗಣಪತಿನ ತಯಾರು ಮಾಡಿದ್ರ ಮಗನ?
ಎಂತವನ?
ನಮ್ಮ ಶರೀರ ಹೆಂಗೈತ್ ನೋಡ್, ನಮ್ಮ ಮುಖ ಹೆಂಗೈತ್ ನೋಡ್, ಅಂತ ಮಗನ ತಯಾರು ಮಾಡಿಲ್ಲ. ಈಗ ಸದ್ಯಕ್ಕ ಎಂತ ಮುಖ ಐತಿ ಗಣಪತಿಗೆ?
ಆನಿ ಸೊಂಡೆ ಐತಿ.
ಆನೆ ಮುಖ ಐತಿ, ತೆಳಗಿಂದ ಶರೀರ ಮಾನವರದೈತಿ.
ಹೌದಾ?
ಆ ಆನೆ ರುಂಡ ತಂದ ಜೂಕಾಳ ಹಚ್ಚಿ ಈಗ ಸದ್ಯಕ್ಕ ಬಿರ್ನಾಳ ಗ್ರಾಮದಲ್ಲಿ ಶ್ರೀ ರಾಮನಗರದ ಎಲ್ಲಾ ಅಭಿಮಾನಿ ಅಣ್ಣಂದಿಗಳು ಆ ಗಣಪತಿ ತರಬೇಕಾದ್ರೆ ಇವ ನಿಮ್ಮ ಅವ್ವ ನಮಗ ಅದ, ಇವ ನಮ್ಮ ಅಪ್ಪ ನಮಗ.
ಹೌದಾ? ಬಪ್ಪರೆ ಕಾಶಿ.
ಹೌದಲ್ಲ? ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳ್ಯಾರು?
ಭೂದೇವಿ ಆಗಿರ್ತಕ್ಕಂತಕಿ ಇಲಿ ವಾಹನ ಆಗಿ ಕೊಟ್ಟಾಳ ನಿಮ್ಮ ಅಪ್ಪಗ ಅಂತ ಹೇಳಿದ್ರ ಅವ್ರು.
ಏನ್ ಮಾಡ್ಲತ್ತ?
ಹೌದಿಲ್ಲ?
ರವ್ವ ಕೊಟ್ಲತ್ತ.
ಹೌದಿಲ್ಲ? ಅವ್ರ ಏನ್ ಮಾತಾಡ್ತಾರ ಆ ಮಾತಿಗೆ ಮಾತು ತೋಡಿಗೆ ತೋಡಿ ನಾವು ಮಾತಾಡುದ.
ಹೌದೌದು.
ಹೌದಲ್ಲ? ಹಿಂದ ಏನಾಗಿತ್ತು ಅಂತ ಕೇಳಿದ್ರ ಸಿದ್ದಪ್ಪಣ್ಣ, ಕ್ರೌಂಚ ಅಂತಕ್ಕಂತ ಒಬ್ಬ ಗಂಧರ್ವ ಇದ್ದ.
ಏನಾಗ್ಯದ ಬಸವಣ್ಣ? ಯಾರ?
ಕ್ರೌಂಚ ಅಂತಕ್ಕಂತ ಒಬ್ಬ ಗಂಧರ್ವ ಇದ್ದ.
ಹೌದು.
ಒಂದಾನೊಂದು ಸಮಯದಲ್ಲಿ ಇಂದ್ರ ಸಭೆ ಕೂಡಿತ್ತು.
ಕೂಡಿತ್ತು.
ಇಂದ್ರ ಸಭೆ ಕೂಡಿತ್ತು. ಕ್ರೌಂಚ ಅಂತಕ್ಕಂತ ಒಬ್ಬ ಗಂಧರ್ವ ಇದ್ದ.
ಏನ್ ಮಾಡಿದ?
ಅವ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಇಂದ್ರ ದೇವನ ಸಭೆ ಒಳಗ ವಾಮದೇವನಿಗೆ ಏನಪ್ಪಾ ಅಂತ ಕೇಳಿದ್ರ, ಕ್ರೌಂಚ ಪರ್ವತ ಏನಪ್ಪಾ ಅಂತ ಕೇಳಿದ್ರ, ಕ್ರೌಂಚ ಎಂಬ ಗಂಧರ್ವ ಇಂದ್ರ ಸಭೆಯಲ್ಲಿ ಏನಪ್ಪಾ ಅಂತ ಕೇಳಿದ್ರ ಕೂಡಿತ್ತು.
ಏನ್ ಮಾಡ್ಯಾನು?
ವಾಮದೇವನಿಗೆ ಏನಪ್ಪಾ ಅಂತ ಕೇಳಿದ್ರ ಕ್ರೌಂಚ ಪರ್ವತದಿಂದ ಕಾಲ ಬಡಿತ.
ದಾಟ್ ಹೋಗುವ ಕಾಲ್ ಬಡಿತ ಈಗ.
ಕಾಲ ಬಡಿತು. ಯಾರಿಗೆ ಬಡಿತು?
ಯಾರಿಗೆ?
ಕ್ರೌಂಚ ಗಂಧರ್ವನ ಕಾಲ.
ಕಾಲ ಯಾರಿಗೆ?
ಯಾರಿಗೆ ಬಡಿತು? ಯಾರಿಗಪ್ಪ ಅಂತ ಕೇಳಿದ್ರ ವಾಮದೇವನಿಗೆ ಬಡಿತು.
ವಾಮದೇವನಿಗೆ.
ವಾಮದೇವನಿಗೆ ಬಡಿತು. ಅವಾಗ ವಾಮದೇವ ಆಗಿರ್ತಕ್ಕಂತ ಕ್ರಂಚ್ ಅಂತಕ್ಕಂತ ಗಂಧರ್ವ ಶ್ರಾಪ ಕೊಟ್ಟ.
ಏನಂತ ಕೊಟ್ಟ?
ಏನಂತ ಶ್ರಾಪ ಕೊಟ್ಟ?
ಏನಂತ?
ನನಗೆ ಯಾವಾಗ ನಿನ್ನ ಕಾಲ್ ಹತ್ತದ ಅಂದ ಬಳಕ ಭೂಮಿ ಮ್ಯಾಲ ನೀ ಇಲಿಯಾಗಿ ಹುಟ್ಟು ಅಂತ ಶ್ರಾಪ ಕೊಟ್ಟ.
ಹೌದಾ?
ಕ್ರೌಂಚ ಅಂತಕ್ಕಂತ ಗಂಧರ್ವ ಇಲಿಯಾದ.
ಇಲಿಯಾಗಿ ಹುಟ್ಟ್ಯಾನ.
ಹೌದಲ್ಲ? ಇಲಿಯಾಗಿ ಎಲ್ಲಿ ಹೋದಪ್ಪ ಅಂತ ಕೇಳಿದ, ಪರಾಶರ ಮುನಿ ಆಶ್ರಮಕ್ಕೆ ಹೋತು.
ಹೌದೌದು.
ಇಲಿ ಎಲ್ಲಿ ಹೋಯ್ತು?
ಆ ಪರಾಶರ ಆಶ್ರಮಕ್ಕೆ ಹೋಯ್ತ.
ಪರಾಶರ ಮುನಿ ಆಶ್ರಮಕ್ಕೆ ಹೋಯ್ತು.
ಹಾ ಹಾ
ಆಶ್ರಮ ಅಂದ್ರ ಏನೇನ್ ಇರ್ತದ?
ಏನ?
ಎಷ್ಟೇ ಮಾಡಿದ್ರು ಸಹಿತ ಏನಪ್ಪಾ ಅಂತ ಕೇಳಿದ್ರ, ಈ ಪುಸ್ತಕ ಭಂಡಾರ ಅಂತಕ್ಕಂಥದ್ದು ಇರ್ತದ.
ಏನಿರ್ತು? ಹಾ ಹಾ ಹಾ
ಯಾವತ್ತು ಆಶ್ರಮದಲ್ಲಿ ಪುಸ್ತಕಗಳು ಇರ್ತಾವ್.
ಏನಿರ್ತತಿ? ಹೌದು, ಪುರಾಣಗಳು ಇರ್ತಾವ.
ಹಣ್ಣ ಹಂಪಲಗಳು ಇರ್ತಾವ್.
ಹೌದೌದು.
ಅವಾಗ ಈ ಕ್ರೌಂಚ ಅಂತಕ್ಕಂತ ಗಂಧರ್ವ ಇಲಿ ಆಗಿ ಪರಾಶರ ಮುನಿ ಆಶ್ರಮದಲ್ಲಿ ಪುಸ್ತಕಗಳನ್ನ ತಿನ್ಲಕತ್ತ.
ಏನ್ ಮಾಡಿದ? ಕಡಿಯಾಕತ್ತ.
ಹೌದಲ್ಲ?
ಕಟ್ ಮಾಡಕತ್ತ.
ಈಗ ಸದ್ಯಕ್ಕ ನೋಡ್ರಿ ನೀವ, ಮನಿ ಇರ್ತದ, ಮನಿ ಒಳಗ ಮ್ಯಾಲ ಮಾಳಿಗೆ ಇರ್ತದ. ಆ ಏನಪ್ಪಾ ಅಂತ ಅಲ್ಲಿ ಏನಾದ್ರೂ ನೀವು ಚೀಲದೊಳಗ ಹಾಕಿ ಬುಕ್ ಇಟ್ರಿ ಅಂದ್ರ ಇಲ್ಲಿ ಬಂದ್ ಕಟ್ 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 ಕಡಿತಿರ್ತದ.
ಅದೇ ರೊಕ್ಕ ಇಡ, ಮನಿ ಕಾಗದ ಪತ್ರ ಇಡ, ಹೊಲದ ಉತ್ತಾರ ಇಡ, ಏನ್ ಬೇಕಾದ ಕಟ್
ಕಡಿತಿರ್ತದಲ್ಲ? ಕಡಿದನೆ ಅದ.
ಕಟ್ ಕಟ್ಟ.
ಕಡಿದನೆ. ಅವ್ನು ನೋಡ ಅನ್ನ ಚರ್ಗಿ ಕಡ್ದತ್ ನಮ್ಮದ.
ನೋಡ ಅಲ್ಲಿ ಪ್ಲಾಸ್ಟಿಕ್ ಇದ್ದಿತ್ತು, ಭಾಂಡೆ ಇದ್ದಿತ್ತು.
ಹೌದಿಲ್ಲ ಸಿದ್ದಪ್ಪಣ್ಣ?
ಓ ಬಸವಣ್ಣ.
ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಎಲ್ಲಾ ಬುಕ್ಗಳನ್ನ ಬೆಕ್ಕ ಯಾವ್ದು ಇಲಿ ಆಗಿರ್ತಕ್ಕಂಥದ್ದು ತಿನ್ಲಾಕತ್ತು.
ಕಟ್ ಮಾಡ್ತ. ಹೌದೌದು.
ಹೌದಿಲ್ಲ? ಅವಾಗ ಪರಾಶರ ಮುನಿ ಆಗಿರ್ತಕ್ಕಂಥವ್ರು ಯಾರ ಭಕ್ತಿ ಮಾಡಿದ್ರು, ಯಾರ ಸ್ತೋತ್ರ ಮಾಡಿದ್ರು ಅಂದ್ರ, ಇದೇ ಗಣೇಶನ ಸ್ತೋತ್ರ ಮಾಡಿದ್ರು.
ಯಾರು ಮಾಡ್ಯಾರು? ಹೌದಾ?
ಗಣೇಶ, ನನ್ನ ಆಶ್ರಮದಲ್ಲಿ ಒಂದು ಇಲಿ ಬಂದದ, ಬಾಳ ಕಾಡ್ಲಾಕತ್ತದ.
ಬಾಳ ಕಾಡಾಕತ್ತೈತೆ,
ಎಷ್ಟೇ ಬುಕ್ ಇಟ್ರು ಸಹಿತ ಪುರಾಣ ಪುಸ್ತಕಗಳನ್ನ ತಿನ್ಲಾಕತ್ತದ, ದ್ರವ್ಯ ವಸ್ತುಗಳನ್ನ ತಿನ್ಲಾಕತ್ತದ.
ಹೌದಲ್ಲ? ಎಷ್ಟೇ ವಸ್ತುಗಳನ್ನಿಟ್ಟರು ಸಹಿತ ಇಲಿ ಆಗಿರ್ತಕ್ಕಂಥ ತಿನ್ಲಾಕತೈತಿ ಅಂತ ಹೇಳಿ ಪರಾಶರ ಮುನಿ ಆಗಿರ್ತಕ್ಕಂಥ ಗಣೇಶನ ಏನಪ್ಪಾ ಅಂತ ಸ್ತೋತ್ರ ಮಾಡ್ಕೊಂಡ್ರು.
ಹೇಳಿ ಮಾಡಿದಾಗ
ಅವಾಗ ಗಣೇಶ ಆಗಿರ್ತಕ್ಕಂಥ ಪರಾಶರ ಮುನಿ ಆಶ್ರಮಕ್ಕೆ ಬಂದು ಅವಾಗ ಇಲ್ಲಿಗೆ ಒಂದು ಮಾತು ಹೇಳ್ತಾನ.
ಏನ್ ಮಾಡ್ಯಾನ? ಏನಂತ?
ನೀ ಯಾವಾಗ ಪರಾಶರ ಮುನಿ ಆಶ್ರಮದೊಳಗೆ ಎಂತ ಏನಪ್ಪಾ ಅಂತ ಕೇಳಿದ ಪುಸ್ತಕಗಳನ್ನ ತಿನ್ಲಾಕತ್ತಿ ಅಂದ ಬಳಕ, ಇವತ್ತಿನಿಂದ ನೀ ನನ್ನ ವಾಹನವಾಗು ಅಂತಕ್ಕಂತ ಮಾತ ಗಣಪತಿ ಆಗಿರ್ತಕ್ಕಂಥ ಸ್ವತಃ ಏನಪ್ಪಾ ಅಂತ ಕೇಳಿದ ಇಲ್ಲಿನ ವಾಹನ ಮಾಡ್ಕೊಂಡಾನು.
ಕಟ್ ಮಾಡತ್ತೆ ಅಂದ ಬಳಕ,
ನಿಮ್ಮ ಯಾವ ಹೆಣ್ಮಕ್ಳು ನಮ್ಮ ಅಪ್ಪ ಇಲಿ ಕೊಟ್ಟಿಲ್ಲ.
ಹೌದಾ?
ಬೇಕಂದ್ರೆ ತೆಗೆದು ನೋಡ್ಕೊ, ಲಿಂಗ ಪುರಾಣ 18 ಸಟ್ಟ ಗಲ್ಗಲ್ಲಿ ಅವ್ರು ಬರ್ದಿರ್ತಕ್ಕಂತ ಪುರಾಣ ಬೇಕಂದ್ರೆ ಈಗ ಸದ್ಯಕ್ಕೆ ಕೊಡಾಕು ರೆಡಿ. ಹೌದಿಲ್ಲ?
ಸುಳ್ಳು ಹೇಳ್ಬೇಡ್ರಿ ಮಂದಿಗೆ.
ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ಮಂದಿಗೆ ನೀವು ಸುಳ್ಳು ಹೇಳ್ಬೇಡ್ರಿ ಅನ್ನೋದು, ನೀವು ಮಂದಿಗೆ ಸುಳ್ಳು ಹೇಳೋದು, ಇದನ್ನೇ ಕಲ್ತ್ರಿ.
ಜರ ಕರ್ತ ಭೂದೇವಾಗಿರ್ತಕ್ಕಂತ ಇಲಿ ವಾಹನ ಕೊಟ್ಟಾಳು ಅಂದ್ರ ಯಾವ ಸಮಯದಾಗ ಕೊಟ್ಟಳು? ಇಲಿಯನ್ನೇ ಯಾಕ ಗಣಪತಿ ವಾಹನ ಆಗಿ ಕೊಟ್ಟಳು?
ಹೌದಾ?
ಸವಿಸ್ತಾರವಾಗಿ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ.
ಇದಕ್ಕೆ ಹೆಂಗೈತಿ ಉತ್ತರ? ಚಕ ಚಕ ಚಕ.
ನಮ್ಮ ಗಂಡ ಮಕ್ಕಳಲ್ಲ, ಹೆಣ್ಣು ಮಕ್ಕಳ ಕೂಗ್ ಹೊಡಿಯುವಂಗ ಉತ್ತರ ಹೇಳ್ಬೇಕು ನಿಮ್ಮ.
ಹೌದಾ?
ಹೌದಲ್ಲ?
ಹೌದೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಹುಡುಗಿ ಹೆಂಗ ಹಾಡ್ತಾಳ, ಹೆಂಗ ಮಾತಾಡ್ತಾಳ ಮತ್ತ ಮುಂದಿನ ಪಾಳ್ಯಕ್ಕ ನೋಡೋಣ ಸಿದ್ದಪ್ಪಣ್ಣ.
ನೋಡೋಣ್ರಿ. ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ, ಬಾಳ ಹಾಡಿ ಬಹಳ ಮಾತಾಡಿ ದೈವಕೋಚಕಂತ ಅವಶ್ಯಕತೆ ಇಲ್ಲ.
ಯಾಕ್ರಿಪ್ಪ? ಇಲ್ಲ, ಇಲ್ಲ, ಇಲ್ಲ.
ಒಂದ್ ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಯಾಕಂತ ಕೇಳಿದ್ರ, ಎಲ್ಲಾ ನಮ್ಮ ಹೆಣ್ಮಕ್ಳು ಕೂಡಿದ್ರು ಸಹಿತ, ಗಂಡ ಮಕ್ಕಳು ಕೂಡಿದ್ರು ಸಹಿತ ಹೆಣ್ಮಕ್ಳ ಬಳಗ ಬಹಳ ಚಂದ ಕೂಡಿದ.
ಯಾಕ್ರಿಪ್ಪ? ನೋಡ್ಲ ಹೆಂಗ್ ಕುಡಿಯಾರ ನಮ್ಮ ಅವ್ಗಳು.
ಹೌದಲ್ಲ? ಅವ್ರಂತೂ ನೀನು ಕೊನಾನಿಲ್ ಬಿಡು.
ನನಗೇನು ಕಾಣವಾರ, ಒಬ್ರು ಕಾಣವಾರ ನನಗ.
ಹೌದಲ್ಲ? ಹೆಣ್ಮಕ್ಳು ಬಹಳ ಚಂದ ಬಂದು ಕುಡಿಯಾರ. ನಮ್ಮ ಕಮಿಟಿ ಮಾಡುವಂತ ಶ್ರೇಷ್ಠ ಅಣ್ಣನ ಸ್ವರೂಪರಾಗಿರ್ತಕ್ಕಂತ ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು.
ಯಾರಿಪ್ಪ?
ಯಾಕಂತ ಕೇಳಿದ್ರ ನಾವು ಎಷ್ಟೋ ಈಗ ಸದ್ಯಕ್ಕೆ ಹೇಳ್ಬೇಕು ಅಂದ್ರೆ ನಿಮಗೆ ನಿಜವಾದ ಮಾತು ಹೇಳ್ಬೇಕಾಗ್ತದ.
ಹೌದೌದು.
ಯಾಕಂತ ಕೇಳಿದ್ರ, ಇದೇ ರಾಯಬಾಗ ತಾಲೂಕಿನ್ಯಾಗ ಡಾಲ್ ಕಾರ್ಯಕ್ರಮ ಕೊಡ್ಲಾಕ ಎಷ್ಟೋ ಮಂದಿ ಕಮಿಟಿ ಅವ್ರು ಫೋನ್ ಹಚ್ಚಾರ.
ಯಾಕ್ರಿಪ್ಪ? ಹಚ್ಚಾರ ಹಚ್ಚಾರ.
ಹೌದಲ್ಲ? ಆದ್ರೂ ಸಹಿತ ಕಮಿಟಿ ನಿರ್ಣಯವನ್ನ ಕೇಳಲಾರ್ದೆ ಯಾವ ಸ್ಟೇಷನ್ ಭಂಡಾರ ಹಿಡಿದಿಲ್ಲ.
ಹೌದಾ?
ಆದ್ರ ಇವತ್ತಿನ ದಿವಸ ಬಿರ್ನಾಳ ಊರಾಗ ಅದು ರಾಮನಗರದ ಎಲ್ಲಾ ಅಭಿಮಾನಿ ಬಳಗದ ಮ್ಯಾಲ ವಿಶ್ವಾಸ ಇಟ್ಟು, ಅವರ ಮ್ಯಾಲ ನಂಬಿಕೆಯನ್ನಿಟ್ಟು, ಯಾವ ರೂಲ್ಸ್ ರೆಗ್ಯುಲೇಷನ್ ಕೇಳಲಾರ್ದೆ, ಯಾವ ಕಮಿಟಿ ಮಾಸ್ತರ್ನ ಕೇಳಲಾರ್ದೆ, ಇಲ್ಲಿ ತನಕ ಇಲ್ಲಿ ಬರ್ಬೇಕಾದ್ರ ಇವರ ಕಮಿಟಿ ಮಾಡಕ್ ಬರ್ತಾರ ಅನ್ನೋದು ನಮಗ್ ಗೊತ್ತಿರ್ಲಾರ್ದೆ ಇಲ್ಲಿ ತನಕ ಇವತ್ತು ಬಂದ್ ಹಾಡ್ಲಕತ್ತೇವ್.
ಹೌದಾ? ಹೌದೌದು. ಹೌದಾ?
ಹೌದಲ್ಲ?
ಹೌದೌದು.
ಯಾಕಂತ ಕೇಳಿದ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಿಡಗುಂದಿ ಗ್ರಾಮದ ಒಂದು ಶಿಕ್ಷಕರಾಗಿರ್ತಕ್ಕಂಥವ್ರು, ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥ, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, 18 ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು.
ಹೌದೌದು.
ನಮ್ಮ ನಿಡಗುಂದಿಯ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಬಸವಣ್ಣರ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಬಂದಾರ ಬಂದಾರ.
ಅವರ ಸಂಗಾಟ ಇದೇ ಊರಿನ ನಮ್ಮ ಬಿರ್ನಾಳ ಗ್ರಾಮದ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣರು ಕೂಡ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಯಾರಿಪ್ಪ? ಹಿನ್ನೆಲೆ ಗಾಯಕರು.
ಹೌದಲ್ಲ? ಅವ್ರಿಗಾದ್ರೂ ಕೂಡ ನನ್ನ ಪರವಾಗಿ, ನನ್ನ ಮ್ಯಾಣಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ನಮ್ಮದೊಂದಿರ್ಲಿಪ್ಪ, ದೊಡ್ಡ ಗುರುಗಳು ಸಾಣದೊಂದು ನಮಸ್ಕಾರ.
ಹೌದಲ್ಲ? ಅವ್ರು ಹಾಕಿ ಕೊಟ್ಟಿರ್ತಕ್ಕಂತ ನಿರ್ಣಯದಲ್ಲೇ ನಡಿತೀವಿ ಅಂತಕ್ಕಂತ ಮಾತು ಹೇಳಿ ಇವತ್ತಿನ ದಿವಸ ಬಹಳ ಹೇಳಿ ಬಹಳ ಮಾತಾಡಿ ದೈವಿಕ ಜಗದು ಬೇಡ.
ಹೇಳಿ ಬೇಡ.
ಯಾಡ್ಕೆ ಮಾಡಿದ್ರು ಸಹಿತ ಹೆಣ್ಮಕ್ಳಿಗೆ ಮನ ಮುಟ್ಟುವಂಗ ಇವತ್ತಿನ ದಿವಸ ಗಂಡ ಮಕ್ಕಳಿಗೆ ಮನ ಮುಟ್ಟುವಂಗ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ರಿ ಅಂತಕ್ಕಂತ ಮಾತವನ್ನ ಹೇಳ್ಯಾರ.
ಕಾರ್ಯಕ್ರಮ, ಹೇಳ್ಯಾರ ಹೇಳ್ಯಾರ.
ಹೌದಲ್ಲ? ಹೆಣ್ಣಾಗಿ ಹುಟ್ಟಿ ಬಂದ ಬಳಕ ಗಂಡನ ಸಂಗಟ ಹೆಂಗ ಬಾಳೆ ಮಾಡ್ಬೇಕ?
ಹೌದೌದ್.
ಗಂಡಗ ಊಟಕ್ಕನೆ ಯಾಕ ಕೊಡ್ಬೇಕ ಮೊದಲ? ಅವಾಗ ಮೊದಲು ಊಟಕ್ಕೆ ಕೊಡದಿದ್ರ ನಿನ್ನ ಬಾಳೆ ಏನಾಕತ್ತಿ?
ಗಂಡನಕ್ಕಿಂತ ಮೊದಲ ಉಂಡು ಬತ್ತ ಕಾಟಿ ಕುಂದ್ರಿರತ್ತನ್ನ.
ಹಂಗ ಕುತ್ರ ಏನಾಕತಿ?
ಹೌದೌದ.
ಒಂದ್ ಯಾಡ್ ನೋಡಿ ಅದೇ ರೂಪದಲ್ಲಿ ಸತ್ಯ ಸುಂದರವಾಗಿರ್ತಕ್ಕಂಥ ಹಾಡವನ್ನ ಹಾಡಿ ಸರಜೋಡಿ ಹಾಡುವಂತ ಶ್ರೇಷ್ಠ ಕಲಾವಿದರು ಚಾನ್ಸ್ ಕೊಡ್ನು.
ಹಾಡಿ. ಕೊಡ್ರಿ ಕೊಡ್ರಿ. ಹಂಗೆಲ್ಲ ಕಾಟಿ ಕೂತ್ರ ಬತ್ತ ಸಾಮ.